ಎಲ್ಲರಿಗೂ ನಮಸ್ಕಾರಗಳು. ಇದು H M Bhairaddy YouTube channel. ಈ ಚಾನಲ್ದ ಮೂಲಕ ನಾನು ಇಲ್ಲಿವರೆಗೆ ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಕ್ಲಾಸ್ಗಳನ್ನು ಮಾಡ್ತಾ ಇರ್ತೇನೆ. ಇವತ್ತು ನಾನು ತೆಗೆದುಕೊಂಡಂಥ ಟಾಪಿಕ್ ಅಂತಂದರೆ ಗ್ರಾಮರ್ದಲ್ಲಿ ತಗೊಂಡಿದ್ದೀನಿ. ಸ್ಪೋಕನ್ ಇಂಗ್ಲಿಷ್ನಲ್ಲಿ ಇವತ್ತು ತೆಗೆದುಕೊಂಡಂಥದ್ದು ಗ್ರಾಮರ್ ಕ್ಲಾಸ್ ತಗೊಂಡೀನಿ. ನಾ ಇಲ್ಲಿವರೆಗೆ ಬರೇ ಪ್ಯೂವರ್ ಆಗಿ ಸಿ ಸ್ಪೋಕನ್ ಇಂಗ್ಲಿಷ್ ಬಗ್ಗೆ ಅಂತಂದರೆ ಒಂದು ಅರವತ್ತು ವಿಡಿಯೋಗಳಿವೆ. ಆ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಇವತ್ತು ನಾನು ತಗೊಂಡದ್ದು ಗ್ರಾಮರ್ ಕ್ಲಾಸ್. ಗ್ರಾಮರ್ ಕ್ಲಾಸ್ನಲ್ಲಿ ನಾ ಆಲ್ರೆಡಿ ಹಿಂದೆ ಎರಡು ವಿಡಿಯೋಗಳು ಮಾಡಿದ್ದೀನಿ. ಇವತ್ತ ಮೇನ್ ಟಾಪಿಕ್ ಅಂದರೆ sentence, what is sentence ಮತ್ತು ಕೈಂಡ್ಸ್ ಆಫ್ sentence, ಇವೆರಡರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈ sentence ಅಂದರೆ ಏನು ಮತ್ತು ಸೆಂಟೆನ್ಸ್ದ ವಾಕ್ಯಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆನಂತರ ಕೈಂಡ್ಸ್ ಆಫ್ sentence ಇದೆಲ್ಲ, ಕೈಂಡ್ಸ್ ಆಫ್ ಸೆಂಟೆನ್ಸ್ನಲ್ಲಿ ಹಲವಾರು ಬರ್ತವೆ. ಆ ಹಲವಾರು ಸೆಂಟೆನ್ಸ್ಗಳಲ್ಲಿ ಮೊದಲನೇ sentence ಅಲ್ಲಿ ಏನಿದೆ ಅಂತಂದ್ರೆ ಅಸರ್ಟಿವ್ sentence ಅಂತಿದೆ. ಆ ಅಸರ್ಟಿವ್ sentence ನಾ ಈಗಾಗಲೇ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ನೀವು ಏನಾದರೂ ನೋಡಿದ್ದಿಲ್ಲ ಅಂತಂದ್ರೆ what is sentence ಅಂತ ಅನ್ನುವಂಥದ್ದು ಕೂಡ ನೋಡ್ಬೋದು. ಆಮೇಲೆ ಕೈಂಡ್ಸ್ ನಲ್ಲಿ ಬರುವಂಥದ್ದು ಮೊದಲನೇದ್ದು ಅಸರ್ಟಿವ್ sentence ಇದೆ, ಅದು ಕೂಡ ನೀವು ನೋಡ್ಬೋದು. ಈಗ ನಾನು ತೆಗೆದುಕೊಂಡಂಥದ್ದು ಕೈಂಡ್ಸ್ ಆಫ್ sentence ನಲ್ಲಿ ಎರಡನೇದ್ದು. ಅದು ಎರಡನೇದ್ದು ಅಂದ್ರೆ interrogative sentence. First one assertive sentence, the second one is the interrogative sentence. ಈ sentence ಬಗ್ಗೆ ಏನ್ ಹೇಳ್ತದೆ, Interrogative sentence ಅಂದ್ರೆ ಏನು ಮತ್ತು ಅದರ ಎಕ್ಸಾಂಪಲ್ಸ್ ಹೇಗಿರ್ತವೆ, what is interrogative sentence and how examples are, let we study. ಇದ್ರ ಬಗ್ಗೆ ನಾವು ಸ್ಟಡಿ ಮಾಡಬೇಕು ಇವತ್ತ. Interrogative sentence ಅಂದ್ರೆ ಏನು ಮತ್ತು ಅವು ಯಾವ ರೀತಿಯಾಗಿ ಬರ್ತವೆ ಅನ್ನೋದ್ರ ಬಗ್ಗೆ ನಾವು ಸ್ಟಡಿ ಮಾಡಬೇಕು. ಅಸರ್ಟಿವ್ sentence ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗ ಅದರಲ್ಲಿ ಏನು ವಿಶೇಷತೆ ಇದ್ದಿದ್ದಿಲ್ಲ. ಅದರಲ್ಲಿ ಏನಿರ್ತಂದ್ರೆ ಸಿಂಪಲ್ ಆಗಿ ಏನಿರ್ತದೆ, ಒಂದು ಸ್ಟೇಟ್ಮೆಂಟ್ ಇರ್ತದಂತ ನಾನು ಅಲ್ಲಿ ಹೇಳಿದೆ. ಈಗ ಇದರಲ್ಲಿ ಏನಿರುತ್ತೆ ಅನ್ನೋದಕ್ಕೆ ನೋಡೋದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ, ಇವತ್ತೇ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ, ಪ್ಲೀಸ್ ಸಬ್ಸ್ಕ್ರೈಬ್ ಅವರ್ ಚಾನೆಲ್. ನಮ್ಮ ಚಾನಲ್ ಅಂತ H M Bhairaddy spoken English channel ಇದೆ. ಈ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಆ ನಂತರ ಈ ವಿಡಿಯೋ ಸಂಪೂರ್ಣ ನೋಡಿದ ನಂತರ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಆ ನಂತರ ಶೇರ್ ಕೂಡ ಬೇರೆದವರಿಗೂ ಕೂಡ ನೀವು ಮಾಡ್ಬೋದು. ಎಸ್, ಓಕೆ, ಈಗ ಟಾಪಿಕ್ಗೆ ಬರೋಣ. ಈಗ ನಾವು ತೆಗೆದುಕೊಳ್ಳುವಂಥದ್ದು Interrogative sentence. First of all, first of all, what is the interrogative sentence? Interrogative sentence ಅಂದ್ರೆ ಏನು? ಇದರಲ್ಲಿ ಏನಿರುತ್ತೆ? Definition, how it is the definition, what is the interrogative sentence? ಇಲ್ಲಿ a sentence which arises questions. ಇಲ್ಲಿ ಏನಿರ್ತದೆ ಅಂತಂದ್ರೆ a sentence which arises question. ಇಲ್ಲಿ ಪ್ರಶ್ನೆಗಳನ್ನು ಉದ್ಭವ ಮಾಡ್ತದೆ. ಯಾವ ವಾಕ್ಯ ಬರೀ ಪ್ರಶ್ನೆಗಳನ್ನು ಕೇಳುತ್ತೆ, ಆ ವಾಕ್ಯಗಳಿಗೆ we have to called interrogative sentence. Or a sentence which ask the question. A sentence which ask the questions, those sentences are called interrogative sentence. ಇವಕ್ಕೆ ಏನ್ ಕರಿತೀವಿ ಅಂತಂದ್ರೆ ಇಂಟರಾಗೇಟಿವ್ sentence ಅಂತ ಹೇಳ್ತೀವಿ. ಆ ಸೆಂಟೆನ್ಸ್ಗಳು ಹೇಗಿರ್ತವ ಅಂತಂದ್ರೆ ಪ್ರಶ್ನೆಗಳು ಮಾತ್ರ ಕೇಳ್ತಿರ್ತವೆ. Those sentence ask only questions or arises questions. Such a type of sentences are called interrogative sentence ಅಂತ ನಾವು ಹೇಳ್ತೀವಿ. ಆ ಇಂಟರಾಗೇಟಿವ್ದಲ್ಲಿ ಇನ್ನೊಂದು ವಿಶೇಷತೆ ಇರುತ್ತೆ. ವಿಶೇಷತೆ ಹೇಗಿರುತ್ತಂದ್ರೆ, ಒಂದು ವಾಕ್ಯ ನಾವು ಬರೆದ ಮೇಲೆ ಆ ವಾಕ್ಯದ ಮುಂದೆ ನಾವು ಏನ್ ಇಡ್ಬೇಕಂದ್ರೆ ಕ್ವಶನ್ ಮಾರ್ಕ್. ಅಲ್ಲಿ ಏನ್ ಇಡ್ಬೇಕಂದ್ರೆ ಕ್ವಶನ್ ಮಾರ್ಕ್ ಇಡಬೇಕು, ಕಂಪಲ್ಸರಿ ಇಡಬೇಕು. We have to put the question mark at the end of the sentence. ಆ ಸೆಂಟೆನ್ಸ್ನ ಕೊನೆಯದಲ್ಲಿ ಅಲ್ಲಿ ಫುಲ್ ಸ್ಟಾಪ್ ಇಡುವಲ್ಲಿ ನಾವು ಏನ್ ಇಡಬೇಕು, ಆ ಕ್ವಶನ್ ಮಾರ್ಕ್ ಅನ್ನ ನಾವು ಇಡಬೇಕು. ಅವಾಗ ಅದು ಏನಾಗುತ್ತೆ, ಅದು ನಾವು ತೋರಿಸ್ಕೊಟ್ಟಂಗಾಗುತ್ತೆ. Yes, this is the interrogative sentence ಅಂತ ಹೇಳ್ದಂಗಾಗುತ್ತೆ. ಸೆಂಟೆ. ಈಗ ನೆಕ್ಸ್ಟ್ ಇಲ್ಲಿಗೆ ನಾವು ಬರೋಣ ಟಾಪಿಕ್ಗೆ. ಇದು ಡೆಫಿನಿಷನ್ ನಾನು ಕೊಟ್ಟಾಯ್ತು. ನೆಕ್ಸ್ಟ್ ಅದರಲ್ಲಿ ಬರುವಂತ ಎಕ್ಸಾಂಪಲ್ಸ್ ಹೇಗಿರ್ತವೆ, ಎಕ್ಸಾಂಪಲ್ಸ್ ಹೇಗಿರ್ತವೆ ಅಂತಂದ್ರೆ ಪ್ರಶ್ನೆ ಕೇಳುವಂತವು ಇರ್ತವೆ. ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಲ್ಲಿ ಅಂತಂದ್ರೆ, ಇಲ್ಲಿ ನೋಡ್ರಿ, why are you sitting here, why are you sitting here? ನೀವು ಒಂದ್ ತವಲಿ ಕುಂತಿರ್ತೀರಲ್ಲಿ, ಕುಂತೊತ್ನಲ್ಲಿ ನಿಮ್ ಫ್ರೆಂಡ್ ಬರ್ತಾನೆ, ನಿಮ್ಮ ಫ್ರೆಂಡ್ ಬಂದು ಕೇಳ್ತಾನೆ, why are you sitting here, ಇಲ್ಲಿ ಯಾಕೆ ಕುಂತ್ಕೊಂಡಿದ್ದಿ ನೀನು ಅಂತ ಕೇಳ್ತಾರೆ. ಅವಾಗ ನೀವು ಅವ್ರಿಗೆ ರೀಸನ್ ಏನ್ ಕೇಳ, ಆ ರೀಸನ್ ಅವ್ರು ಕೇಳಿದಂಥದಕ್ಕೆ ನೀವು ಉತ್ತರ ಕೊಡ್ತೀರಿ. ಏನಂತ? I am waiting for my father, is coming from Bengaluru. ನಮ್ಮ ತಂದೆ ಬೆಂಗಳೂರಿಂದ ಬರ್ತಾ ಇದ್ದಾರೆ, ಅದಕ್ಕೆ ನಾನು ಇಲ್ಲಿ ವೇಟ್ ಮಾಡ್ತಾ ಇದ್ದೀನಿ ಅಂತ ಎಸ್ ಹೇಳ್ತಾರೆ. Isn't it? ಈಗ ನೆಕ್ಸ್ಟ್ಗೆ ನಾವು ಹೋಗೋಣ. Are you preparing exam? ನೀವು ಒಂದು ಕಡೆಗೆ ಡೀಪ್ ಆಗಿ ಸ್ಟಡಿ ಮಾಡಿಕೊಂತ ಕುಂತಿರ್ತೀರಿ, ನಿಮ್ಮ ಫ್ರೆಂಡ್ ಬರ್ತಾರೆ, ನಿಮ್ಮ ಫ್ರೆಂಡ್ ಬಂದ್ಗೆಸಿ ಕೇಳ್ತಾರೆ, ಏನಂತ ಕೇಳ್ತಾರೆ? Are you preparing exam? ನೀನು ಎಕ್ಸಾಮ್ ಅನ್ನು ಪ್ರಿಪೇರ್ ಮಾಡ್ತಾ ಇದ್ದೀಯಾ ಅಂತ ಗೆಸಿ ಕೇಳ್ತಾರೆ. ಅವಾಗ ನೀವು ಎಕ್ಸಾಮ್ ಅನ್ನು ಪ್ರಿಪೇರ್ ಮಾಡ್ತಾ ಇರ್ತೀರಿ, ನೀವು ಹೇಳ್ತೀರಿ, yes, I am preparing the annual exam, ನಾನು ಆನ್ಯುವಲ್ ಎಕ್ಸಾಮ್ ಅನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ಗೆಸಿ ನೀವು ಹೇಳ್ತೀರಿ. ನೆಕ್ಸ್ಟ್ ಕ್ವಶನ್ ಏನಿರ್ತಂದ್ರೆ, where is your school?
Where is your school? ನಿಮ್ಮ ಶಾಲೆ ಎಲ್ಲಿದೆ? ಅವಾಗ ನಿಮ್ಮ ಶಾಲೆ ಎಲ್ಲಿರುತ್ತೆ ಆ ಪ್ಲೇಸ್ ಅನ್ನ ಹೇಳ್ತೀರಿ. ಏನಂತ ಹೇಳ್ತೀರಿ? It is near to Ambabhavani temple. ಇದು ಎಲ್ಲಿದೆ ಅಂದ್ರೆ ಅಂಬಾಭವಾನಿ ಟೆಂಪಲ್ the ಪಕ್ಕದಲ್ಲಿ ಇದೆ. Our school is at Ambabhavani temple. ಇಲ್ಲಿ ನಿಮ್ಮೂರಲ್ಲಿದ್ದಂತ ಅಂಬಾಭವಾನಿ ಟೆಂಪಲ್ ನಲ್ಲಿ ಏನಿರುತ್ತೆ ಅಲ್ಲಿ ಅಂತಂದ್ರೆ ನಿಮ್ಮ ಶಾಲೆ ಇರುತ್ತೆ. ಅವಾಗ ನೀವು ಹೇಳ್ತೀರಿ. ನೆಕ್ಸ್ಟ್ ಏನ್ ಹೇಳ್ತೀರಿ ಅಂದ್ರೆ, is it holiday today? Is it holiday today? ಇಂದು ರಜವೇ, ಇವತ್ತು ರಜೆ ಇದೆನಾ ಅಂತ ಎಸಿ ಕೇಳ್ತಾರ. ಅವಾಗ ಅಕಸ್ಮಾತ್ ರಜೆ ಇದ್ರೆ ಏನಂತಾರೆ? Yes, today is holiday. ಒಂದ್ ವೇಳೆ ನಿಮ್ಗೆ ರಜೆ ಕೊಟ್ಟಿದ್ರೆ, ನಿಮ್ಮ ಶಿಕ್ಷಕರು ರಜೆ ಕೊಟ್ಟಿದ್ರೆ ನೀವು ಏನಂತ ಹೇಳ್ಬೇಕು? Yes, today is holiday. ಒಂದ್ ವೇಳೆ ಕೊಟ್ಟಿದ್ದಿಲ್ಲ, ರಜೆ ಕೊಟ್ಟಿದ್ದಿಲ್ಲ ಅಂದ್ರೆ today is not holiday, ಇವತ್ತು ಹಾಲಿಡೇ ಇಲ್ಲ ಅಂತ ಎಸಿ ಕೂಡ ನೀವು ಹೇಳ್ಬಹುದು. ನೆಕ್ಸ್ಟ್ ಕ್ವಶನ್ಗೆ ಬರೋಣ. Which is your favourite book? ನಿಮಗೆ ಕೇಳ್ತಾರೆ, ನೀವು ಹಲವಾರು ಪುಸ್ತಕಗಳನ್ನು ಓದ್ತಾ ಇರ್ತೀರಿ, ಓದೋದ್ರಲ್ಲಿ ನಿನಗೆ ತುಂಬಾ ಇಷ್ಟವಾದಂತಹ ಪುಸ್ತಕ ಯಾವುದು, ಎಂಥ ಪುಸ್ತಕ ನಿಮ್ಗೆ ಇಷ್ಟವಾಗುತ್ತೆ, which is your favourite book ಅಂತ ಎಸಿ ಕೇಳ್ತಾರೆ. ಅವಾಗ ನೀವು ಹೇಳ್ತೀರಿ, ಹಲವಾರು ಬುಕ್ಸ್, ಕಾದಂಬರಿಗಳನ್ನ, ಆರ್ಟಿಕಲ್ಸ್ ಅನ್ನ ಬೇರೆ ಬೇರೆ ಏನೋ ಓದ್ತಿರ್ತೀರಿ ನೀವು. ಅವಾಗ ನೀವು ಹೇಳ್ತೀರಿ, ನನಗೆ ಇಷ್ಟ ಯಾವ್ದು ಇಷ್ಟ ಇರುತ್ತೆ ಅದ್ರ ಬಗ್ಗೆ ಹೇಳ್ತೀರಿ. ಸಪೋಸ್ ಅವರಿಗೆ ಒಂದು ಆವರಣ ಅನ್ನುವಂಥ ಕಾದಂಬರಿ ಇಷ್ಟ ಆಗಿತ್ತು ಅಂತ ತಿಳ್ಕೊಳ್ರಿ. ಅವ್ರು ಏನ್ ಹೇಳ್ತಾರೆ? I like Avarana novel, I like Avarana novel which is written by S L Bhyrappa sir, which is written by S L Bhyrappa sir. S L Bhyrappa sir ಬರೆದಂತ ಆವರಣ ಕಾದಂಬರಿ ಇದೆ, ನನಗೆ ತುಂಬಾ ಇಷ್ಟ ಅಂತ ಅವ್ರು ಏನ್ ಮಾಡ್ತಾರೆ ಹೇಳ್ತಾರೆ. ಈಗ ನೆಕ್ಸ್ಟ್ಗೆ ಬರೋಣ. ಇದು which which is your favourite book ಆದ್ಮೇಲೆ when will you come? Suppose ಈಗ ರಜಾ ದಸರಾ ಹಾಲಿಡೇ ಕೊಟ್ಟಂತ ತಿಳ್ಕೊಡ್ರಿ. ನಿಮ್ಗೆ ದಸರಾ ಹಾಲಿಡೇ ಕೊಟ್ಟತ್ಮೇಲೆ ನೀವು ಊರಿಗೆ ಹೋಗ್ತೀರಿ. ಅವಾಗ ನಿಮ್ಮ ಫ್ರೆಂಡ್ ಕೇಳ್ತಾರೆ, when will you come, ಯಾವಾಗ ಬರ್ತೀರಿ ನೀವು ಅಂತ ಎಸಿ ಹೇಳ್ತೀರಿ. ಅವಾಗ ನೀವು ಹೇಳ್ತೀರಿ, I will come after a week, I will come after a week, ಒಂದು ವಾರ ಆದ ನಂತರ ನಾನು ಮತ್ತೆ ಮರಳಿ ಬರ್ತೀನಿ ಅಂತ ಎಸಿ ನೀವು ಹೇಳ್ತೀರಿ. ನೆಕ್ಸ್ಟ್, how are you? ನೀವು ಅಲ್ಲಿ ಊರಿಗೆ ಹೋಗಿರ್ತೀರಿ, ನಿಮ್ಮ ಫ್ರೆಂಡ್ ಮೊಬೈಲ್ನಲ್ಲಿ ಫೋನ್ ಮಾಡ್ತಾರೆ. How are you friend ಅಂದ್ರೆ ಗೆಳೆಯ ಹೇಗಿದೆ ಗೆಳೆಯ ಅಂತ ಗೆಸಿ ನಿಮಗೆ ಫೋನ್ ಮಾಡ್ತಾರೆ. ಅವಾಗ ನೀವು ಹೇಳ್ತೀರಿ, I am fine here, ನಾನು ಇಲ್ಲಿ ತುಂಬಾ ಚೆನ್ನಾಗಿದ್ದೀನಿ ಅಂತ ಗೆಸಿ ಹೇಳ್ತೀರಿ ನೀವು. ನೆಕ್ಸ್ಟ್ ಏನಂತಾರೆ, who is your class teacher? ನೀವು ಹೊಸ ಕ್ಲಾಸಿಗೆ ಹೋಗ್ತೀರಿ, ಈ ವರ್ಷ ಪಾಸ್ ಆಗಿ ಮುಂದೆ ಹೋಗಿರ್ತೀರಿ. ಅವಾಗೆ ನಿಮಗೆ ಇನ್ನೊಬ್ರು ಯಾರೋ ಕೇಳ್ತಿರ್ತಾರೆ, who is your class teacher, ನಿಮ್ಮ ಕ್ಲಾಸ್ ಟೀಚರ್ ಯಾರು ಅಂತ ಕೇಳ್ತಾರೆ. ಅವಾಗೆ ನಿಮ್ಮ ಶಾಲೆಯಲ್ಲಿ ನಿಮ್ಮ ಕ್ಲಾಸಿಗೆ ಯಾರು ಕ್ಲಾಸ್ ಟೀಚರ್ ಆಗಿರ್ತಾರೆ ಅವರು ಕ್ಲಾ ನೀವು ಹೆಸರನ್ನ ಅಲ್ಲಿ ಹೇಳ್ತೀರಿ.
ಈ ರೀತಿ ಆಗಿಸಿ ನೋಡ್ರಿ, ಇಲ್ಲಿ ಬರುವಂತ ಏನು ವಾಕ್ಯಗಳಿವೆ, ಇವೆಲ್ಲ ವಾಕ್ಯಗಳು ಏನಿದೆ ಇಂಟರಾಗೇಟಿವ್ ಇದೆ. ಇಂಟರಾಗೇಟಿವ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾನು ಡೆಫಿನಿಷನ್ ಕೊಟ್ಟಿದ್ದೀನಿ. ಇಂಟರಾಗೇಟಿವ್ sentence ಅಂದ್ರೆ ಹೇಗಿರ್ತವೆ? ಬರೀ ಪ್ರಶ್ನೆ ಕೇಳ್ತವೆ, ಉತ್ತರ ಕೊಡಲ್ಲ ಅವು, ಬರೀ ಪ್ರಶ್ನೆನೇ ಕೇಳ್ತಿರ್ತವೆ. ಅದೇ ಅದರದ್ದು ಸ್ಪೆಷಲ್. ಆ ನಂತರ ಈ ವಾಕ್ಯಗಳು ಬರೆದ ನಂತರ, ಆ ವಾಕ್ಯಗಳು ಎಲ್ಲ ವಾಕ್ಯಗಳು ಬರೆದ ನಂತರ ಇಲ್ಲಿ ಏನಿರ್ತದೆ ಅಂದ್ರೆ ಲಾಸ್ಟ್ಗೆ ಏನಿರುತ್ತೆ? Question mark. ಇಲ್ಲಿ ಏನಿರ್ತವೆ ಇವು? ಕ್ವಶನ್ ಮಾರ್ಕ್ ಈ ತರ ಹಾಕ್ಬೇಕು. ಇದಕ್ಕೇನ್ ಕರಿತೀವಿ? ಇಂಟರಾಗೇಟಿವ್ ಸೈನ್ ಅಂತ ಕರಿತೀವಿ ನಾವು. ಇಲ್ಲಿ ಗ್ರಾಮರ್ ಬಂದ್ರೆ ಇದಕ್ಕೇನ್ ಕರಿತೀವಿ? ಇದಕ್ಕೆ ಕ್ವಶನ್ ಮಾರ್ಕ್ ಏನ್ ಕರಿತೀವಿ? Interrogative sign. S I G N, S I G N, sign ಅಂದ್ರೆ ಗುರುತು. ಇಂಟರಾಗೇಟಿವ್ ಸೈನ್ ಅಂತ ನಾವು ಇದಕ್ಕೆ ಕರಿತೀವಿ. ಈ ರೀತಿಯಾದಂತಹ ವಾಕ್ಯಗಳಿಗೆ ನಾವು ಏನ್ ಕರಿತೀವಿ ಅಂದ್ರೆ ಇಂಟರಾಗೇಟಿವ್ sentence ಅಂತ ಕರಿತೀವಿ. ಇದಿಷ್ಟು ಏನಾಯ್ತು ಕೈಂಡ್ಸ್ ಆಫ್ sentence ನಲ್ಲಿ ಇದು ಎರಡನೇದ್ದು. ಮೊದಲನೇದು ಅಸರ್ಟಿವ್ sentence ಬಗ್ಗೆ ಈಗಾಗಲೇ ಆ ವಿಡಿಯೋ ನಾನು ಮಾಡಿದ್ದೀನಿ. ಅಕಸ್ಮಾತ್ ನೀವು ಏನಾದರೂ ನೋಡಿದ್ದಿಲ್ಲ ಅಂದ್ರೆ ಆ ವಿಡಿಯೋನು ಕೂಡ ನೀವು ನೋಡಬಹುದು. ಅದನ್ನು ನೋಡಿದ ನಂತರ ಇದು ಎರಡನೇದ್ದು ಯಾವುದು? Interrogative sentence. ಇಲ್ಲಿ ಕೈಂಡ್ಸ್ ನಲ್ಲಿ ಎರಡನೇದ್ದು ಇಂಟರಾಗೇಟಿವ್ sentence ಅಂತ ತೆಗೆಸಿ, ಮತ್ತೆ ಮುಂದಿನ ವಿಡಿಯೋ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಇನ್ನೊಂದು ಕೈಂಡ್ ಇದೆ, ಆ ಕೈಂಡ್ ಬಗ್ಗೆ ನಾವು ಸ್ಟಡಿ ಮಾಡೋಣ. ಅದು ಇಂಪೇರೇಟಿವ್ sentence ಅಂತ ಬರುತ್ತೆ. ಆ ಇಂಪೇರೇಟಿವ್ sentence ನಲ್ಲಿ ಹೇಗಿರುತ್ತೆ, ಇಂಪೇರೇಟಿವ್ sentence ಅಂದ್ರೆ ಏನು, ಅದು what is the inter inter imperative sentence and the how the examples are, ಅದ್ರ ಬಗ್ಗೆ ನಾವು ಡೀಪ್ ಆಗಿಸಿ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಸ್ಟಡಿ ಮಾಡೋಣ. ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. ಈ ವಿಡಿಯೋ ಮುಗಿಸೋದಕ್ಕಿಂತ ಮುಂಚೆ ನೀವು ಯಾರಾದರೂ ಫಸ್ಟ್ ಟೈಮ್ ಈ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ ನಂತರ ಈ ವಿಡಿಯೋ ಡಿಟೇಲ್ ಆಗಿ ನೋಡಿದ ನಂತರ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ. ಆ ನಂತರ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಗೆ ಯಾರು ಅಗ್ದಿ ಕ್ಲೋಸ್ ಫ್ರೆಂಡ್ ಇರ್ತಾರಲ್ಲ ಅವರಿಗೆ ಈ ವಿಡಿಯೋನ ಕೂಡ ಶೇರ್ ಮಾಡಿಕೊಡ್ರಿ. ಯಾಕಂದ್ರೆ ನಿಮ್ಮಿಂದ ನಿಮ್ಮ ಫ್ರೆಂಡ್ಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಇದು ನಿಮ್ಮ ಫ್ರೆಂಡ್ಗೂ ಕೂಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಈ ರೀತಿಯಾದಂಥ ವಿಡಿಯೋ ಇವತ್ತು ಯಾವುದು ಇಂಟರಾಗೇಟಿವ್ ಸೆಂಟೆನ್ಸಸ್. ಇಲ್ಲಿಗೆ ಈ ವಿಡಿಯೋನ ನಾನು ಮುಕ್ತಾಯ ಮಾಡ್ತೀನಿ. ನೀವೆಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ನಿಮ್ಮೆಲ್ಲರಿಗೂ ನಾನು ಏನು ಮಾಡ್ತೀನಿ, ಧನ್ಯವಾದಗಳನ್ನು ಹೇಳ್ತೀನಿ. Thank you one and all.